ಎಂತ ಒಂದು ಅದ್ಭುತವಾದ ಅಭಿನಯ.
ಹಾ.
ಛೇ, ನನಗೆ ಬಹಳ ಸಂತೋಷ ಆಗ್ತದೆ. ಮಾಡಿ ಮಾಡ ಹೇಳ್ತಾರೆ ಮಾಡಿ.
ಅದು ಒಂದು ಅಭಿನಯ ಮಾಡ್ತೇನೆ, ತೊಂದರೆ ಇಲ್ಲ.
ಹಾ ಹಾ ಹಾ
ಆ ಅಭಿನಯ ಸರಿಯಾಗಿ ಪರಿಣಾಮ ಆಗಬೇಕು ಅಂತಾದ್ರೆ ಆ ಸಹಕಾರವೂ ಹಾಗೆ ಇರಬೇಕು.
ಹಾ ಸಹಕಾರ ಅಂದ್ರೆ ಹೇಗಿದೆ?
ಇದು ಒಂದು ಕೆಲಸ ಮಾಡು, ಇದು ನೀನು ಒಂದು ಕಾಳಿಂಗ ಮಾಡು.
ಹಾ
ಕಾಳಿಂಗ ನೀನು
ಯಾರ ನಾನು ಮಾಡಿದ್ರೆ ಕಾಳಿಂಗ ಆಗ್ತದ?
ಆಗುದಿಲ್ವಾ?
ಇದು ಹೆಬ್ಬಾವು. ನಿನಗೆ ಇನ್ನೂ ಹೆಬ್ಬಾವು ಬೇಕು ಅಂದ್ರೆ ತೋರಿಸಿ ಕೊಡ್ತೇನೆ.
ಹಾ,
ಮತ್ತೆ ಬೇರೆ ಹೆಬ್ಬಾವು ಉಂಟು ಒಂದು. ಆ ಹೆಬ್ಬಾವು ಉಂಟಿಲ್ಲ. ಮೊನ್ನೆ ಒಂದು ಕತೆ ಗೊತ್ತುಂಟು ನಿನಗೆ? ಒಂದು ಆನೆ ಬಂತಂತೆ ಈ ಕಡೆ. ಆನೆ ಹೋಗಿ ಹೋಗಿ ಅಲ್ಲಿಗೆ ಹೋಯ್ತಂತೆ. ಅಲ್ಲಿಗೆ ಹೋಗಿ ಯಾಕದು? ನನ್ನ ಅಂತ ಮುಂದೆ ಅಲ್ಲೇ ಇದ್ದು ಅಂತ ಗೊತ್ತುಂಟು. ಆಚೆ
ಏನೇ ಇರಲಿ.
ಅದಕ್ಕೆ ಇದು ಕಾಳಿಂಗ ಆಗುದಿಲ್ಲ.
ಏ ಏ ಏ ಒಂದು ಕಾಳಿಂಗನ್ ಮಾಡ
ಅಭಿ ಹಾ ನೋಡು,
ಎಂತ ಕಾಳಿಂಗ ಮಾಡ ಸುಮ್ಮನೆ ಸುಮ್ಮನೆ
ಒಂದು ಕಾಳಿಂಗ
ಯಾಕೆ
ಅಲ್ಲ ಎಂತ
ಅಲ್ಲ ಮರೆ, ನೀವೆಂತ ಧರ್ಮಪುರದನ?
ಭಾಗವತ್ರೆ ಬಿಗು ಇದ್ರು ಮಾರೆ, ನಮ್ಮದ್ ನಮಗೆ ತಿರ್ಸಿ ಅಲ್ಲ
ಅಭಿನಯಕ್ಕೆ ಮಾತ್ರ ಸಹಕಾರ
ಅಷ್ಟೇ ಅಲ್ಲ, ಬೇಡ ಬಿಟ್ಟು ಅಂತ ಮಾರೆ. ಅದು ಒಂದ್ಸರ್ತಿ ಅಲ್ಲ.
ಒಳ್ಳೇದು ಮಾಡುವ. ಒಂದು ಒಂದು ಸರಿ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಪೆನೆಯ ತುಳಿಯುವಂತ ಪೆನೆಯ ತುಳಿದು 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 ಪೆನೆಯ ತುಳಿದು ಬಂದ ಕ್ರೂರ ಕಾಳಿಂಗ.
ಏ
ಏ ಇಷ್ಟು ಬೇಗ
ಎಂತ ಒಳ್ಳೆ ಆಗ್ತಾ ಉಂಟ, ಇನ್ನೊಂದ್ಸರಿ ಮಾಡುವ.
ವೈ ಇದರಷ್ಟು ಒಳ್ಳೆ ಎಲ್ಲೂ ಆಗಂಗಿಲ್ಲ.
ಇನ್ನೂ ಆಗ್ಬೇಕಾ?
ಈಗ ಈಗ ಆರಂಭ ಆರಂಭ ಆರಂಭ.
ಈಗ ಆರಂಭ ಮೊದಲು ಮಾಡುತ್ತೆ ಯಾರು ಈಗ?
ಅದಲ್ವಾ?
ಈಗ ಇತ್ತ ಇತ್ತ ಇನ್ನು ಇತ್ತ
ಇನ್ನಿತ್ತಲ್ಲ ನಿಮ್ಮ ತಮ್ಮ ದುಡ್ಡು ಹೋಗ್ತು, ನಾವು ಬರ್ತೀವಿ
ಸಮ ಸಮ ತಗೊಂಡು.
ನೋಡುವ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ.
ಏ ಏ ಸೊಂಟ ತೆಗೆಯುವುದಲ್ಲ, ಎಷ್ಟು ಒಳ್ಳೆ ಆಗ್ತಾ ಉಂಟು ಗೊತ್ತುಂಟಾ?
ಸೊಂಟ ತೆಗ್ದು ಮತ್ತೆ ಮತ್ತೆ ಏನಾಗುತ್ತೆ?
ಬಹುಜನರ ಅಪೇಕ್ಷೆಯ ಮೇರೆಗೆ.
ನೀವು ಬರೀ
ಹೌದಾ?
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ. ತೀರ ಚಾರು ಗಾತ್ರೆ ಧೀರ ಧೀರ ಧೀರ.
ಅಲ್ಲ, ನನ್ನ ಸಂಬಳ ಬೇಕಾದ್ರೆ ನಿಮಗೆ ಕೊಡ್ತೇನೆ.
ನೋಡಿ, ಬಾಗಿಲು ಬಾಗಿಲು
ಅವನು ಯಾರು ಹಂಗಾಗಿ ಒಂದ್ಸಲ ಅಂತ.
ಮರ್ಯಾದೆ ಪ್ರಶ್ನೆ. ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ. ತೀರ ಕಾಣೆ ಚಾರು ಗಾತ್ರೆ. ತೀರ ನೀನಾದರೆ ಪಾವನೋಡಿಸಿಕೊಂಡು ಕಾರುಣಿಗಾರ ಹೋಗಯ್ಯ ಹೋಗಯ್ಯ ಹೋಗಯ್ಯ.
ಹೆಂಗಸರು ಹೆಣ್ಣು ಮಕ್ಕಳು ಇವ್ರು ಹಾವನ್ನು ಬಿಟ್ಟು ಅವರನ್ನು ಹೆದರಿಸುವುದು ಬೇಡ.
ಹಾ ಹಾ.
ಹಾವನ್ನು ತಕೊಂಡು ಜಾತ್ರೆಗೆ ಹೋಗ್ಲಿ ಕಣೆ.
ಓಯ್, ನಿಮ್ಮ ಹಾವು ತಕೊಂಡೋಗಿ ಎಲ್ಲಾದ್ರೂ ಕಾಡಲ್ಲಿ ಬಿಡಿ.
ಸಖಿ, ನೋಡಿದ್ಯಾ?
ಹಾ ಹಾ, ಹೌದಲ್ಲ.
ಇಬ್ರು ಬಂದಿದ್ದಾರೆ. ಒಬ್ಬನನ್ನು ನೋಡಿದ್ರೆ ಹಾವಾಡಿಗನ ಹಾಗೆ ಕಾಣಿಸ್ತಾನೆ, ಇನ್ನೊಬ್ಬ ಯಾರೇ?
ಹಾ, ಯಾರಪ್ಪ ನೀನು ಹೇಳಿ?
ನೀನ್ ಹೇಳು, ದೇವಾಡಿಗನ?
ಉದವಿ ಉದವಿ.
ನಮ್ಮ ಹಣೆ ಬರ ಎಲ್ಲಿವರೆಗೆ ಬಂದೋಯ್ತು.
ನನ್ನ ನೋಡಿದಾಗ ಆಗಿಲ್ಲ.
ನಗಾಡೋದಲ್ಲ, ನಾ ಕಾಣಿಂಗನ ಮಾಡಿದೆ, ನೀ ಹಾಕ ತುಳಿದೆ ಎಂತದ್ರ ಕೊನೆಗೆ ಹೇಳಿದ್ದೇನು ಅವರು?
ಹಾ. ಏನು?
ನೀ ಹಾವು ಹಿಡಿಯುವವನಂತೆ, ಮತ್ತೊಬ್ಬ ಯಾರು?
ಹಾ. ದೇವಾಡಿಗ ಅಂದ್ರು.
ಅಲ್ಲ, ಹೆಸರು ಹೇಳಲಿ ಬೇಸರ ಇಲ್ಲ.
ಹ್ಮ್.
ಹಾವಾಡಿಗ ಸಾಲಿ ದೇವಡಿಗೆ ಸೇರಿಸೋದ ಮಾರ, ದೇವಡಿಗೆ ಸಾಲಿ ಎಲ್ಲ ಬರ್ತದ, ಅವ್ರಿಗೆ ಇನ್ನೂ ಗೊತ್ತೇ ಆಗಿಲ್ಲ ಅಂತ.
ಅಲ್ವಾ? ನೋಡುದಿಲ್ವ? ಹೌದಾ?
ಅಲ್ಲ, ಕೆಲವು ದೇವಡಿಗೆ ಗೊತ್ತಾಗಿಲ್ಲ, ಸಮಸ್ಯೆ ಅದು.
ಹಾಗಿದ್ರೆ ಅವರು ಶಾಲೆಯಲ್ಲಿ ಹೇಳಿ.
ನಾನು ಹೇಳ್ತೆ ಕೇಳು. ಅನ್ನಡಿಗ ತಮ್ಮಡಿಗ ದೇವಡಿಗ.
ಹಾ.
ಅನ್ನಡಿಗ ಅಂದ್ರೆ ಯಾರು?
ಯಾರು?
ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡುವ ಅನ್ನಡಿಗರು.
ಹಾ.
ಆಮೇಲೆ ಅಲ್ಲೇ ಹೊರಗೆ ಕೂತು ಅವರಿಗೆ ಸಲಕರಣೆ ತಯಾರು ಮಾಡಿಕೊಡುವರು ಪಡಿಚಾಕರಿ ಭಟ್ರು ಅಂತ ಹೇಳ್ತಾರೆ, ಅವರು ತಮ್ಮಡಿಗ.
ಹಾ. ಹ್ಮ್. ಹಾ. ಹ್ಮ್.
ಅಲ್ಲೇ ಹೊರಗೆ ಕೂತು ಅವರು ಪೂಜೆ ಮಾಡುವಾಗ ಬಾರಿಸುವವನೇ ದೇವಾಡಿಗ.
ಹಾ.
ಆ ಸ್ಥಳದಲ್ಲಿ ಬರ್ತಾನೆ.
ಅಲ್ಲ ಪುಣ್ಯಾತ್ಮ, ನಿನ್ನ ತಲೆಯಲ್ಲಿ ಇಷ್ಟೆಲ್ಲ ವಿಷಯ ಉಂಟು ಅಂತ ನನಗೆ ಇವತ್ತೇ ಗೊತ್ತಾದ.
ಹಾ, ಹ್ಮ್, ಏನು
ಅದು ಒಂದು ಸಣ್ಣ ಸಮಸ್ಯೆ, ಬೇಸರ ಮಾಡಬೇಡ.
ಹೇಳ?
ಅಲ್ಲ, ದೇವಾಡಿಗರ ಬಗ್ಗೆ ಇಷ್ಟೆಲ್ಲ ಒಳ್ಳೆಯ ರೀತಿಯಲ್ಲಿ ತಿಳ್ಕೊಂಡಿದ್ದೀಯಲ್ಲ, ವಿಶೇಷವಾದ ಪ್ರೀತಿ ಅಂತ ಅನಿಸ್ತದೆ.
ಹಾ, ಅದು ಅದು ನಾನು ತಿಳ್ಕೊಂಡಿದ್ದೆ, ಅವ್ರಿಗೆ ಗೊತ್ತಾಗ್ಲಿ ಅಂತ ಹೇಳ್ತಿರೋದು.
ಹಾಗೆ
ಸಖಿ, ಬಂದವರಿಗೆ ಹೆಸರು ಸಂಬಂಧ ಇರೋದು ಇಲ್ವೇನೆ?
ಹಾ.
ಹೇಳಿ ಕೇಳಿ ಯಾರಂತ.
ನಿನ್ನ ಗಂಡ ನಾನು ಕೃಷ್ಣ ಬಂದಿದ್ದೇನೆ.
ಅಯ್ಯೋ ದೇವರೇ, ನನ್ನ ಗಂಡ ಬಂದದ್ದೇ ಅಂತ ಅದು ಮತ್ತೆ ಕೇಳುವ ಕ್ರಮ ಉಂಟೇನೆ? ಒಳ ಬರ್ಲಿಕ್ಕೆ ಒಳ ಬರ್ಲಿಕ್ಕೆ.
ಆ
ಆ,
ಯಾತಕ್ಕೆನ್ನಲಿ ಮೋನೆ ಸೇಗ ಮಾನೀರನ್ನೇ, ಯಾತಕ್ಕೆನ್ನಲಿ ಮುನಿಸೀಗ ಮಾನಿರನ್ನೇ, ಮುನಿಸೀಗ ಸತ್ಯಭಾಮೆ ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದಲ್ಲಿ ಸತ್ಯಭಾಮೆ. ಸಂಪ್ರೀತಿ ಪ್ರೀತಿ ಪ್ರೀತಿ ಸಂಪ್ರೀತಿಯಿಂದಲೇ ಪ್ರೀತಿ
ಇಲ್ಲ ಇಲ್ಲ
ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದಲ್ಲಿ ಸತ್ಯಭಾಮೆ. ಯಾತಕೆನ್ನಲಿ ಮುನಿಸೀಗ ಮಾನಿರನ್ನೇ ಸಂಪ್ರೀತಿಯಿಂದಲೇ ಮಾತನಾಡಿದ ಮನದಲ್ಲಿ ಸತ್ಯಭಾಮೆ. ಆ.
Yeah.